ಎಷ್ಟೊಂದು ಎಲ್ಲ ಕುರ್ಕುರಿ ಇವೇನೋ ಗೊತ್ತಾಗ್ತಾ ಇಲ್ಲ. ನೋಡಿ, ಎಲ್ಲ ಇದೆಲ್ಲ ಎಕ್ಸ್ಪೈರಿ ಡೇಟ್ ಎಲ್ಲ ಮುಗ್ದೋಗಿರೋದು, ಎಲ್ಲ ತಂದು ಎಲ್ಲ ಇಲ್ಲೇ ಹಾಕಿದ್ದಾರೆ. ನೋಡ್ತಾ ಇರ್ಬೋದು. ಹಾಗೆ ಬನ್ನಿ, ಈ ಕಡೆ ನೋಡ್ತಾ ಇರ್ಬೋದು ನೀವು. ಸ್ನೇಹಿತರೆ ನಮಸ್ಕಾರ, ನನ್ನ RJ digital ನ್ಯೂಸ್ಗೆ ಸ್ವಾಗತ. ನೋಡ್ತಾ ಇರ್ಬೋದು, ನಮ್ಮ ತುಮಕೂರು ಜಿಲ್ಲೆ ಸಿರಾ to ಮಧುಗಿರಿ ರೋಡ್ ಅಲ್ಲಿ ಈ ಕೆರೆ ಹತ್ರ ನೋಡಿ, ಎಲ್ಲ ವೇಸ್ಟ್. ಇದು ಎಲ್ಲ ಎಕ್ಸ್ಪೈರಿ ಡೇಟ್ ಮುಗ್ದೋಗ್ಬಿಟ್ಟಿದೆ, ಎಲ್ಲ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಇದೊಂದೇ ಅಲ್ಲ, ಇಲ್ಲಿ ಸತ್ತಿರೋ ಕೋಳಿ ಮತ್ತೆ ಈ ಹಣ್ಣುಗಳೆಲ್ಲ, ಕೊಳ್ತೋಗಿರೋ ಹಣ್ಣುಗಳೆಲ್ಲ ತಂದಾಕ್ತಾರೆ. ಇಲ್ಲಿ ಯಾರನ್ನ ಸಿರಾಕ್ ಎಂಟ್ರೆನ್ಸ್ ಬಂದ್ರೆ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ, ಬಟ್ ಓಡಾಡಕ್ ಆಗೋದಿಲ್ಲ. ದಯವಿಟ್ಟು ಈ ನಗರಸಭೆಯವರು ಈ ಕಡೆ ಗಮನ ಕೊಡ್ಬೇಕು. ನೋಡ್ತಾ ಇರ್ಬೋದು, ಎಲ್ಲ ತಂದು ಇಲ್ಲೇ ಹಾಕ್ತಾರೆ ಸತ್ತಿರೋ ಕೋಳಿ. ಸೊ ನೋಡಿ, ಎಷ್ಟೊಂದು ಎಲ್ಲ ಕುರ್ಕುರಿ ಇವೇನೋ ಗೊತ್ತಾಗ್ತಾ ಇಲ್ಲ. ನೋಡಿ, ಎಲ್ಲ ಇದೆಲ್ಲ ಎಕ್ಸ್ಪೈರಿ ಡೇಟ್ ಎಲ್ಲ ಮುಗ್ದೋಗಿರೋದು, ಎಲ್ಲ ತಂದು ಎಲ್ಲ ಇಲ್ಲೇ ಹಾಕಿದ್ದಾರೆ. ನೋಡ್ತಾ ಇರ್ಬೋದು. ಹಾಗೆ ಬನ್ನಿ, ಈ ಕಡೆ ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲ ವೇಸ್ಟ್. ಎಷ್ಟು ವೇಸ್ಟ್ ಅಂದ್ರೆ ಈ ಚೀಲದಲ್ಲಿ ಅದ್ ಏನೇನೈತೆ ಎಂಬುದೇ ಗೊತ್ತಿಲ್ಲ. ಸತ್ತಿರೋ ಕೋಳಿ, ಈ ಹಣ್ಣುಗಳು, ಮತ್ತೆ ಯಾವನ ದನ, ನಾಯಿ ಎಲ್ಲಾ ತಂದು ಇಲ್ಲೇ ಹಾಕ್ತಾರೆ ನಮ್ ಸಿರಾ ಕೆರೆ ಹತ್ರ. ದಯವಿಟ್ಟು ಈ ವಿಡಿಯೋ ನೀವು ಶೇರ್ ಮಾಡ್ಲೇಬೇಕು. ಹಾಗೆ ನನ್ನ RJ digital ನ್ಯೂಸ್ಗೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.